bsy ಟೀಂ ಬುಡಕ್ಕೆ ಬತ್ತಿ ಇಟ್ಟಿದ್ಯಾರು? ದಿಲ್ಲಿ ಸೂತ್ರ, ಸಂತೋಷ್ ರಣತಂತ್ರ. ಸಂಕ್ರಾಂತಿಗೆ BYV ಖೇಲ್ ಖತಂ. ರಾಜ್ಯ bjpಯಲ್ಲಿ bsy ಮತ್ತು ಅವರ ಮಗ by vijayendra ಖೇಲ್ ಖತಂ ಮಾಡೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಆ ಮುಹೂರ್ತ ಇಟ್ಟಿದ್ದು ರಾಜ್ಯ bjp ನಾಯಕರು ಇಲ್ಲ yatnal ಬಣವೂ ಅಲ್ಲ, ಡೈರೆಕ್ಟ್ ಆಗಿ ದಿಲ್ಲಿ bjp ನಾಯಕರ ಕೈವಾಡ ಇರೋದು ಎದ್ದು ಕಾಣ್ತಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಸಂಕ್ರಾಂತಿ ವೇಳೆಗೆ by vijayendra ರಾಜ್ಯ bjp ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದು ಪಕ್ಕಾ. ಹಾಗಾದ್ರೆ ಏನಿದು ದಿಲ್ಲಿ ಸೂತ್ರ, ಸಂತೋಷ್ ರಣತಂತ್ರ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjpಯಲ್ಲಿ ಅಕ್ಷರಶಃ ಬೆಂಕಿ ಬಿದ್ದಿದೆ. ಅದ್ಯಾವ bjp ನಾಯಕರು ತಮ್ಮದು ಶಿಸ್ತಿನ ಪಕ್ಷ ಅಂತೇಳಿ ಜಂಬ ಕುಚ್ಕೊಳ್ತಾ ಇದ್ರು, ಅದೇ ಪಕ್ಷದಲ್ಲಿ ಬೆಂಕಿ ದಗದಗಿಸುತ್ತಿದೆ. ಹಾದಿ ಬೀದಿಯಲ್ಲಿ ನಿಂತು ಬಣ ಬಡಿದಾಟ, ಕೆಸರೆರಚಾಟ ನಡೆದು ಹೋಗ್ತಿದೆ. ಹಾಗಾದ್ರೆ yatnal ಬಣ, bsy ಬಣ ಮತ್ತು ತಟಸ್ಥ ಬಣಗಳ ಬಡಿದಾಟ ನಡೆಯುತ್ತಿದ್ರು ದಿಲ್ಲಿ bjp ನಾಯಕರು ಅದ್ಯಾಕೆ ಸುಮ್ಮನೆ ಕೂತಿದ್ದಾರೆ? ದಿಲ್ಲಿ bjp ನಾಯಕರಿಗೆ ಬೇಕಾಗಿರೋದು ಕೂಡ bsy ಮಗ by vijayendra ಅವರನ್ನ ಕೆಳಗಿಳಿಸೋದೇನಾ? ಈ ಬಗ್ಗೆ ಕೆದಕಿ ನೋಡಿದ್ರೆ ಐದು ಪ್ರಮುಖ ಅಂಶಗಳು ಮುನ್ನೆಲೆಗೆ ಬರ್ತೇವೆ. ಅವೇನು ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಪಾಯಿಂಟ್ ನಂಬರ್ ಒನ್, yatnal ಅಬ್ಬರಕ್ಕೆ ಯಾಕಿಲ್ಲ ಕಡಿವಾಣ? ಡಿಸೆಂಬರ್ ಅಂತ್ಯದೊಳಗೆ vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸುವ ಏಕೈಕ ಕಾರ್ಯಸೂಚಿ ಮುಂದಿಟ್ಟುಕೊಂಡಿರುವ yatnal ಬಣ ಪಕ್ಷದ ಪದಾಧಿಕಾರಿಗಳನ್ನ ಹೊರಗಿಟ್ಟು ವಾಕ್ ಹೋರಾಟವನ್ನ ಮುನ್ನಡೆಸುತ್ತಿದೆ. ಅಷ್ಟೇ ಅಲ್ಲ, bjp ಹೈಕಮಾಂಡ್ ನಿಂದ ಕರೆ ಬಂದ್ರು don't care ಅಂತಿದ್ದಾರೆ. ಅಪ್ಪ ಮಕ್ಕಳ ಬಂಡವಾಳ ಬಿಚ್ಚಿಡ್ತೀನಿ ಅಂತೇಳಿ yatnal ಬಹಿರಂಗವಾಗಿ ಗುಡುಗುತ್ತಿದ್ದಾರೆ. ಹೀಗಿದ್ರು yatnal ಅಬ್ಬರಕ್ಕೆ ಹೈಕಮಾಂಡ್ ಅದ್ಯಾಕೆ ಕಡಿವಾಣ ಹಾಕ್ತಿಲ್ಲ? yatnal ಅವರನ್ನ ಪಕ್ಷದಿಂದ ಹೊರಗಟ್ಟೋದಿರ್ಲಿ, ಅಟ್ಲೀಸ್ಟ್ ಅವರಿಗೆ ಖಡಕ್ ನೋಟಿಸ್ ಕೂಡ ಯಾಕೆ ಕೊಡ್ತಾ ಇಲ್ಲ? ಇದರರ್ಥ ಇಷ್ಟೇ, yatnal ಅವರನ್ನ ಮುಂದೆ ಬಿಟ್ಟು bsy ಟೀಮ್ ಅನ್ನ ಹಣಿಯೋದಕ್ಕೆ ಖುದ್ದು ಹೈಕಮಾಂಡ್ ನಾಯಕರು ನಿಂತಿದ್ದಾರೆ. ಪಾಯಿಂಟ್ ನಂಬರ್ ಟೂ, ವಾಕ್ಫ್ ಹೋರಾಟಕ್ಕೆ ಶೋಭಾ ಸಾಥ್. by vijayendra ಅವರನ್ನ ಕೆಳಗಿಳಿಸಲು ವರಿಷ್ಠರು ತಯಾರಿ ನಡೆಸಿದ್ದಾರೆ ಅನ್ನೋದಕ್ಕೆ ಮತ್ತೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಶೋಭಾ ಕರಂದ್ಲಾಜೆ ಅವರನ್ನ ವಾಕ್ಫ್ ಹೋರಾಟಕ್ಕೆ ಕಳಿಸಿದ್ದು. ರಾಜ್ಯ bjpಯಲ್ಲಿ vijayendra ಪಕ್ಷದ ಹಿರಿಯ ನಾಯಕರು ಮತ್ತು ಬಂಡಾಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ ಎಡವಿದ್ದಾರೆ. ಕೊಟ್ಟಿದ್ದ ಕಾಲಮಿತಿಯಲ್ಲಿ ಅವರು ಅದನ್ನ ಮಾಡಲು ಸಾಧ್ಯವಾಗಿಲ್ಲ. ಹೋಗ್ಲಿ, ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನ ಎನ್ಕ್ಯಾಶ್ ಮಾಡಿಕೊಂಡು ಪಕ್ಷವನ್ನ ಕಟ್ಟುವ ಕೆಲಸವನ್ನಾದ್ರೂ ಮಾಡ್ತಿದ್ದಾರಾ ಅಂತ ನೋಡಿದ್ರೆ ಅದು ಕೂಡ ಇಲ್ಲ. ವಾಕ್ಫ್ ಹೋರಾಟದ ವಿಚಾರದಲ್ಲಿ ಅದು ಸಾಬೀತಾಗಿದೆ. ಇದೇ ಕಾರಣಕ್ಕೆ yatnal ಆರಂಭಿಸಿದ್ದ ವಾಕ್ಫ್ ಹೋರಾಟಕ್ಕೆ ಇತ್ತೀಚೆಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಎಂಟ್ರಿ ಕೊಟ್ಟು ಧರಣಿ ನಡೆಸಿದ್ದು. ಹೀಗೆ ಶೋಭಾ ಕರಂದ್ಲಾಜೆ ಅವರನ್ನ ವಾಕ್ಫ್ ಹೋರಾಟಕ್ಕೆ ಕಳಿಸಿದ್ದು ಕೂಡ ಹೈಕಮಾಂಡ್ ನಾಯಕರೇ ಅನ್ನೋದು ಇಲ್ಲಿ ವಿಶೇಷ. ಇದು yatnal ಬಣಕ್ಕೆ ವರಿಷ್ಠರು ತಮ್ಮ ಜೊತೆಗಿದ್ದಾರೆ ಅನ್ನೋ ಸಂದೇಶವನ್ನ ರವಾನಿಸಿದೆ. yatnal ಬಣದಲ್ಲಿ ಮತ್ತಷ್ಟು ಆತ್ಮವಿಶ್ವಾಸವನ್ನ ತುಂಬಿದೆ. ಪಾಯಿಂಟ್ ನಂಬರ್ ತ್ರೀ, ಕುಗ್ಗುತ್ತಿದೆ bsy BYV ಪವರ್. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಎಂಬ ಒಂದೇ ಕಾರಣಕ್ಕೆ vijayendra ಅವರನ್ನ ತಾತ್ಕಾಲಿಕವಾಗಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ಆದರೆ ಲಿಂಗಾಯತ ಮತಗಳು ನಿರ್ಣಾಯಕವಾಗಿರುವ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡು ಬರಲು ಯಡಿಯೂರಪ್ಪ ಹಾಗೂ vijayendra ಅವರಿಂದ ಸಾಧ್ಯವಾಗಿರಲಿಲ್ಲ. ಧಾರವಾಡದಲ್ಲಿ ನಡೆದ ಹಿಂದೂ ಯುವತಿಯ ಕೊಲೆಯಿಂದಾಗಿ ಮೂರು ಕ್ಷೇತ್ರಗಳು ಪಕ್ಷಕ್ಕೆ ಹೆಚ್ಚುವರಿಯಾಗಿ ಲಭಿಸಿದ್ವು. ತುಮಕೂರು, ಬೆಂಗಳೂರಿನಲ್ಲಿ ಗೆಲ್ಲಲು ಯಡಿಯೂರಪ್ಪ ಪ್ರಭಾವಳಿಯ ಪಾತ್ರವೇ ಇರಲಿಲ್ಲ. ಇದೆಲ್ಲ ಹೋಗ್ಲಿ, ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಮೈತ್ರಿಕೂಟ ಮೂರರಲ್ಲೂ ಸೋತಿದೆ.
ಇದರಿಂದ ರಾಜ್ಯದಲ್ಲಿ ಬಿ ಎಸ್ ಯಡಿಯೂರಪ್ಪನವರ ಪ್ರಭಾವ ಕ್ಷೀಣಿಸಿರುವುದು ವರಿಷ್ಠರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಹೀಗಾಗಿ ಏಕಾಏಕಿ vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಲಿಂಗಾಯತರು bjp ವಿರುದ್ಧ ಮತ್ತೆ ಮುನಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಹೀಗಾಗಿನೇ ಕಳೆದ ಸಲ bsy ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಬೇಕಾದ್ರೆ yatnalರಿಂದ ನಿರಂತರ ಆರೋಪಗಳನ್ನ ಮಾಡಿಸಿದಂತೆ ಈಗ vijayendra ಅವರ ವಿರುದ್ಧ ನಿರಂತರ ಆರೋಪಗಳನ್ನ ಮಾಡಿಸಿ ಅವರನ್ನ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ಸಜ್ಜಾಗಿರೋ ರೀತಿ ಕಂಡು ಬರ್ತಿದೆ. ಪಾಯಿಂಟ್ ನಂಬರ್ ಫೋರ್, ಸ್ವಹಿತಾಸಕ್ತಿಗೆ ಒತ್ತು. vijayendra bjp ರಾಜ್ಯಾಧ್ಯಕ್ಷರಾಗಿದ್ರು ಅವರು ಹಿರಿಯರಿಗೆ ಗೌರವ ನೀಡುತ್ತಿಲ್ಲ. bjp ಹಾಗೂ ಪರಿವಾರ ನಿಷ್ಠರಿಗಿಂತ ಹಿಂದೆ ಯಡಿಯೂರಪ್ಪ ಕಟ್ಟಿದ್ದ ಕೆಜೆಪಿಯಲ್ಲಿ ಸಕ್ರಿಯರಾದವರಿಗೆ ಆದ್ಯತೆ ನೀಡಿದ್ದಾರೆ ಅನ್ನೋದು yatnal ಬಣದವರ ವಾದ. ತಾವೆಲ್ಲ ಪಕ್ಷನಿಷ್ಠರು ಎಂದು ಈ ಬಣ ಹೇಳಿಕೊಳ್ಳುತ್ತಿದೆಯಾದ್ರೂ ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹರಂತ ಕೆಲವರನ್ನ ಬಿಟ್ಟರೆ ನಾಯಕತ್ವ ವಹಿಸಿಕೊಂಡ ಬಹುತೇಕರು ಹೊರಗೆ ಹೋಗಿ ವಾಪಸ್ ಬಂದವರು ಅಥವಾ ಹೊರಗಿನಿಂದ ಬಂದವರೇ ಆಗಿದ್ದಾರೆ. ಇದು ಬಿ ವೈ vijayendra ಅವರ ನಡೆ ಏನು ಅನ್ನೋದನ್ನ ಎತ್ತಿ ತೋರಿಸುತ್ತಿದೆ. vijayendra ಪಕ್ಷದ ಹಿತಾಸಕ್ತಿಗಿಂತ ಹೆಚ್ಚಾಗಿ ತಮ್ಮ ವೈಯಕ್ತಿಕ ಹಿತಾಸಕ್ತಿ ಮತ್ತು ಪಕ್ಷದಲ್ಲಿ ತಮ್ಮ ವೈಯಕ್ತಿಕ ಬೆಳವಣಿಗೆಗೆ ಹೆಚ್ಚು ಒತ್ತು ಕೊಡ್ತಾ ಇರೋದು ಹೈಕಮಾಂಡ್ ಗಮನಕ್ಕೆ ಹೋಗಿದೆ. ಹೀಗಾಗಿ ಬಿ ವೈ vijayendra ಅವರನ್ನ ಕೆಳಗಿಳಿಸೋದಕ್ಕೆ ಹೈಕಮಾಂಡ್ ನಿಂದಲೇ ಸಿದ್ಧತೆ ನಡೆಯುತ್ತಿದ್ದಂತೆ ಕಂಡು ಬರ್ತಿದೆ. Point number five, B L Santosh ಸೂತ್ರ. vijayendra ಅಧ್ಯಕ್ಷರಾದಾಗಲಿಂದಲೂ ಯಡಿಯೂರಪ್ಪ ಕುಟುಂಬದ ಭ್ರಷ್ಟಾಚಾರ, ಹೊಂದಾಣಿಕೆ ರಾಜಕಾರಣದ ಬಗ್ಗೆ ಕಿಡಿಕಾರುತ್ತಿರುವ basangouda patil yatnalರ ವಿರುದ್ಧ ವರಿಷ್ಠರು ಶಿಸ್ತು ಕ್ರಮ ತೆಗೆದುಕೊಳ್ಳೋದಿರ್ಲಿ, ನೋಟಿಸ್ ಕೂಡ ನೀಡಿಲ್ಲ. ಇದೆಲ್ಲವನ್ನು ಗಮನಿಸಿದ್ರೆ ರಾಷ್ಟ್ರ ಮಟ್ಟದಲ್ಲಿ ಪ್ರಭಾವ ಇರೋ ಕೆಲವರು ಅವರ ಹಿಂದಿರುವುದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. yatnal ಬಣದ ಜೊತೆಗೆ ಗುರುತಿಸಿಕೊಂಡ ಬಹುತೇಕರು ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ನಿಕಟವರ್ತಿಗಳಾಗಿದ್ದಾರೆ. vijayendra ಹೀಗೆ ಮುಂದುವರಿಯಲು ಬಿಟ್ಟರೆ ಮತ್ತೆ ಯಾವತ್ತೂ ಕರ್ನಾಟಕದ ಕಡೆ ಮುಖ ಹಾಕಲಾಗದು ಎಂಬ ಭಾವನೆ ಅವರಲ್ಲಿದೆ. ಹೀಗಾಗಿ vijayendra ಅವರನ್ನ ಕೆಳಗಿಳಿಸಲು ಸಂತೋಷ್ ಚಿತಾವಣೆ ಮಾಡಿದ್ದಾರೆ. ಹೀಗಾಗಿ ಬಿ ಎಲ್ ಸಂತೋಷ್ ತಮ್ಮ ಹಿತೈಷಿಗಳನ್ನ ಮುಂದೆ ಬಿಟ್ಟು vijayendra ಬಣಕ್ಕೆ ತಿರುಗೇಟು ನೀಡಲು ಸೂಚಿಸಿದ್ದಾರೆ ಅನ್ನೋದು vijayendra ಬಣದವರ ವಾದ. vijayendra ಹಠಾವೋ ಹೋರಾಟಕ್ಕೆ ಜೊತೆಗೂಡಿರುವ yatnal ಹಾಗೂ ramesh jarkiholi ಮಧ್ಯೆ ಸಂಘರ್ಷವಿತ್ತು. ಅವರಿಬ್ಬರನ್ನು ಒಂದೆಡೆ ಸೇರಿಸಿದ್ದು ಜಿಎಂ ಸಿದ್ದೇಶ್ವರ, ಬಿಪಿ ಹರೀಶ್ ಮೊದಲಾದವರನ್ನು ಈ ಬಣಕ್ಕೆ ಕರೆತಂದಿದ್ದು ಯಡಿಯೂರಪ್ಪನವರ ರಾಜಕೀಯ ಕಾರ್ಯದರ್ಶಿಯಾಗಿದ್ದ ಎನ್ಆರ್ ಸಂತೋಷ್. ಯಡಿಯೂರಪ್ಪ ಸರ್ಕಾರ ತರಲು ಪ್ರಮುಖ ಪಾತ್ರ ವಹಿಸಿದ್ದ ಸಂತೋಷ್ ಅವರನ್ನ ಪಕ್ಷ ಅಧಿಕಾರಕ್ಕೆ ಬರುತ್ತಿದ್ದಂತೆ vijayendra ಹೊರಗಟ್ಟಿದ್ರು. ಈಗ ಇಬ್ಬರು ಸಂತೋಷ್ ಸೇರಿ vijayendra ಇಳಿಸುವ ತಯಾರಿ ನಡೆಸಿದ್ದಾರೆ. ಇದು ಗೊತ್ತಾಗಿಯೇ ಒಂದು ಕೈ ನೋಡಿಯೇ ಬಿಡೋಣ ಅನ್ನೋ ಹಠವನ್ನ ಯಡಿಯೂರಪ್ಪ ತೊಟ್ಟಿದ್ದಾರೆ. ಹೀಗಾಗಿ bjpಯ ಬಣಜಗಳ ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಇದರಿಂದ ರಾಜ್ಯ bjp ಒಡೆದು ಚೂರ್ಚೂರಾದ್ರೂ ಆಶ್ಚರ್ಯವಿಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.